Hi guys, welcome back to Kashvija Kannada vlogs. ನಾನು ನಿಮ್ಮ ಭವ್ಯ ಮಂಜುನಾಥ್. ಇವತ್ತು ನಾವು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ, ಚಾಮುಂಡೇಶ್ವರಿ ದೇವಸ್ಥಾನದ ಹತ್ರ, ನಮ್ಮೂರಲ್ಲೇ ಇರೋವಂಥ ದೇವಸ್ಥಾನ. ನಾನಿವಾಗ ಆಲ್ರೆಡಿ ಹಿಂದಿನ ಲಾಗಲ್ಲೇ ತಿಳಿಸಿದ್ದೆ, ಇವತ್ತು ನಮ್ಮೂರಲ್ಲಿ ದೇ ದೀಪೋತ್ಸವ ಇದೆ ಅಂತ ಹೇಳಿ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮತ್ತು ಹಾಗೆಯೇ ಅಲ್ಲಿ ಇನ್ನೊಂದು ವಿಶೇಷತೆ ಏನಿತ್ತ ಅಂತ ಅಂದರೆ, ದೀಪೋತ್ಸವದ ದಿನ ಬಸವಣ್ಣಂದು ಹುಟ್ಟಿದ ದಿನ ಇತ್ತು. ಮೂರನೇ ವರ್ಷದ ನಾಲ್ಕನೇ ವರ್ಷದ್ದು ಬಸವಣ್ಣನು ಹುಟ್ಟಿದ ದಿನನ ಆಚರಿಸ್ತಾಯಿದ್ರು. ಅದಕ್ಕೋಸ್ಕರ ಇಷ್ಟು ದೊಡ್ಡ ಕೇಕ್ನ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿತ್ತು ಪ್ರಿಪ್ರೇಷನ್ ಎಲ್ಲ ಅಲ್ಲಿ. ಮತ್ತು ನಾನು ಸಂಡೇ ಬೆಳಗ್ಗಿನ ಲಾಗ್ ಇದು ಅಂತ ಹೇಳಿ ಒಂದು ಲಾಗಲ್ಲಿ ಹೇಳಿದ್ದೀನಿ. ಆ ಲಾಗ್ನ ನಿಮ್ಮ ಜೊತೆ ಶೇರ್ ಕೂಡ ಮಾಡ್ಕೊಂಡಿದ್ದೀನಿ. ಅದೆಲ್ಲ ಆದಮೇಲೆ ನಾವು ದೇವಸ್ಥಾನದ ಹತ್ರ ಬಂದಿರೋವಂಥದ್ದು. ಆದರೆ ನಾನು ಒಂದೇ ಲಾಗಲ್ಲಿ ನಿಮಗೆ ಎಲ್ಲನೂ ತೋರಿಸಿಲ್ಲ, ಏಕೆ ಅಂತಂದರೆ ಲಾಗ್ ತುಂಬ ಲೆಂತಿ ಆಗ್ತಿತ್ತು. ಹಾಗಾಗಿ ನಾನು ಬೇರೆ ಬೇರೆ ಲಾಗಾಗಿ ಮಾಡಿ ನಿಮಗೆ ತೋರಿಸ್ತಾ ಇರೋವಂಥದ್ದು. ಇವಾಗ ದೇವಸ್ಥಾನದ ಹತ್ರ ಇದ್ದೀವಿ, ಆದರೆ ಫುಲ್ ಅಂದರೆ ಫುಲ್ ರಶ್ಶು ನೋಡ್ತಾ ಇರ್ಬೋದು ನೀವು, ಎಷ್ಟು ಜನ ಅಲ್ಲಿ ಮೇಲ್ಗಡೆ ಹತ್ತು ಹೋಗ್ತಾ ಇದ್ದಾರೆ ಅಂತ. ಬೆಳಿಗ್ಗೆ ಅಂತೂ ಇನ್ನೂ ಜನ ಇದ್ದರು, ಜಾಸ್ತಿ ಜನ ಇದ್ದರು. ನಾವು ಬರೋಷ್ಟ್ರಲ್ಲಿ ಸ್ವಲ್ಪ ಕಡಿಮೆ ಆಗಿದ್ದಾರೆ ಇವಾಗ ಜನ. ಜಾತ್ರೆ ಎಲ್ಲ ನೋಡೋದಕ್ಕಂತೂ ತುಂಬ ಖುಷಿ ಆಗ್ತಾ ಇರುತ್ತೆ. ಆದರೂ ತುಂಬ ಹುಷಾರಾಗಿರಬೇಕು ದೇವಸ್ಥಾನದ ಹತ್ರ ಇಲ್ಲಿ, ಯಾಕೆಂದರೆ ಸ್ವಲ್ಪ ಸರಗಳತನ ಇದೆಲ್ಲ ಜಾಸ್ತಿ ಆಗ್ತಾ ಇರುತ್ತೆ ಈ ನಡುವೆ. ಹಾಗಾಗಿ ನಾವು ನಮ್ಮ ಹುಷಾರಲ್ಲಿ ಆದಷ್ಟು ದೇವಸ್ಥಾನಕ್ಕೆ ಹೋಗಿ ಬರೋದು ಉತ್ತಮ. ನಾವು ದೇವಸ್ಥಾನದ ಹತ್ರ ಹೋಗಿದ್ದ ಟೈಮು ಒಂದು ಎರಡು ಗಂಟೆ ಆಗಿತ್ತನ್ಸುತ್ತೆ. ಆ ಟೈಮ್ಗೆ ಆಲ್ರೆಡಿ ಹೇಳ್ತಾಯಿದ್ರು ಯಾರ್ದೋ ಒಬ್ರದ್ದು ಸರ ಕದ್ರು ಅಂತ ಹೇಳಿ, ಅಂದರೆ ಮಾಂಗಲ್ಯ ಸರ. ಎಷ್ಟು ಕಷ್ಟಪಟ್ಟು ಹೆಣ್ಮಕ್ಳು ಮಾಂಗಲ್ಯ ಸರ ಮಾಡಿಸ್ಕೊಂಡಿರ್ತಾರೆ ಅಂತಂದರೆ, ಕೆಲವ್ರ ಕನಸು ಮಾಂಗಲ್ಯ ಸರ ಮಾಡಿಸ್ಕೊಳ್ಳೋಂಥದ್ದೇ, ಆದರೆ ಅದನ್ನೇ ಕದ್ದಿರ್ತಾರೆ ಎಷ್ಟೊಂದು ಜನ. ಅದು ಹೇಗೆ ಮನ್ಸು ಬರುತ್ತೋ ಅವ್ರಿಗೆ ಕದಿಯೋದಕ್ಕೆ ಕದಿಯೋದಕ್ಕೆ ನನಗಂತೂ ಗೊತ್ತಿಲ್ಲ. ಅದಕ್ಕೆ ಹೆಣ್ಮಕ್ಳು ನಮ್ಮ ಹುಷಾರಲ್ಲಿ ನಾವಿರಬೇಕು. ಏಕೆ ಅಂತಂದರೆ ಇವಾಗ ನಾವು ಸ್ಯಾರಿನೋ ಡ್ರೆಸ್ಸೋ ಹಾಕ್ಕೊಂಡಿರ್ತೀವಿ, ಆ ಟೈಮಲ್ಲಿ ಅವರು ಜನ ಜಾಸ್ತಿ ಇರೋದನ್ನೇ ನೋಡಿಕೊಂಡು ಬೇಗನೆ ಕದ್ಬಿಡ್ತಾರೆ. ಹಾಗಾಗಿ ಆದಷ್ಟು ದೇವಸ್ಥಾನಗಳಿಗೆ ಹೋದರೆ ಯಾವುದೇ ಕಡೆ ಆಗಿರ್ಬೋದು, ನಮ್ಮ ಹುಷಾರಲ್ಲಿ ನಾವು ನಮ್ಮ ಸೇಫ್ಟಿನ ಮಾಡಿಕೊಂಡು ಹೋಗಬೇಕು. ಇಲ್ಲ ಆದಷ್ಟು ಒಡವೆಗಳನ್ನ ಕಡಿಮೆ ಹಾಕ್ಕೊಂಡು ಹೋಗಬೇಕು. ಇದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಏಕೆಂದರೆ ಯಾರೂ ಚಿನ್ನನ ಕಳ್ಕೊಬಾರ್ದು. ಅಷ್ಟು ರೇಟು ಚಿನ್ನದ ಗಗನಕ್ಕೆ ಏರ್ಬಿಟ್ಟಿದೆ ಇವಾಗ, ಅದಕ್ಕೋಸ್ಕರ. ಹಾಗೆಯೇ ನಾನು ಹಿಂದಿನ ಲಾಗಲ್ಲಿ ನಿಮಗೆ ತೋರಿಸಿದ್ದೆ, ಎಲ್ಲ ದೀಪೋತ್ಸವಕ್ಕೆ ತಯಾರಿನ ಮಾಡ್ಕೊತಾ ಇದ್ದಾರೆ ಅಂತ ಹೇಳಿ ಅದನ್ನೆಲ್ಲ ಇವತ್ತು ರೆಡಿ ಮಾಡಿದ್ದಾರೆ. ನೈಟೆಲ್ಲ ರೆಡಿ ಮಾಡ್ತಾಯಿದ್ರು ಅವರು. ಎಷ್ಟೊಂದು ಕಷ್ಟಪಟ್ಕೊಂಡು ಮಾಡಿದ್ದಾರೆ ಅಂದರೂ ತುಂಬ ಚೆನ್ನಾಗಿತ್ತು. ಚೆನ್ನಾಗಾಗುತ್ತೆ ಅಂತ ಕೂಡ ಅಂದ್ಕೊಂಡಿದ್ದೀವಿ, ನೋಡಬೇಕು ಎಷ್ಟು ಚೆನ್ನಾಗಾಗುತ್ತೆ ದೀಪೋತ್ಸವ ಅಂತ. ಜನಗಳಂತೂ ಹೋಗ್ತಾಯಿದ್ರು ಬರ್ತಾಯಿದ್ರು. ಇನ್ನೂ ತುಂಬ ಜನ ಬಂದು ಹೋಗೇ ಹೋಗ್ತಾರೆ. ಏಕೆಂದರೆ ಇನ್ನೂ ಮಧ್ಯಾಹ್ನ ಒಂದೆರಡು ಗಂಟೆ ಟೈಮ್ ಅಲ್ವಾ, ಸಂಜೆ ಅಷ್ಟರಲ್ಲಿ ತುಂಬ ಜನ ಹೋಗ್ತಾರೆ ಬರ್ತಾರೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಇಲ್ಲಿ ಕಾಣಿಸ್ತಾ ಇದ್ದಾರೆ ಅಂತ. ಮತ್ತು ಹಾಗೆಯೇ ಇಲ್ಲಿ ದೀಪಗಳನ್ನ ಹಚ್ಚೋದಕ್ಕೆ ಅಂತ ಹೇಳಿ ಇದನ್ನೆಲ್ಲ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ, ಬತ್ತಿ ಎಲ್ಲ ಹಾಕಿ. ಬಟ್ ಅದು ಕಲರ್ ಹೇಗೆ ಮಾಡ್ಕೊಂಡಿದ್ರು ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಅದು ನೀರಲ್ಲಿ ಏನಾದರೂ ಮಿಕ್ಸ್ ಮಾಡಿ ಎಣ್ಣೆನ ಆ ಥರ ಬಿಡ್ತಿದ್ರಾ ಏನು ಅಂತ ಗೊತ್ತಿಲ್ಲ. ನೋಡ್ತಾ ಇರ್ಬೋದು, ಒಂದೊಂದು ಕಡೆ ಒಂದೊಂದು ಕಲರು, ಒಂದು ಕಡೆ ಬ್ಲೂ, ಒಂದು ಕಡೆ ರೆಡ್ಡು, ಒಂದು ಕಡೆ ಗ್ರೀನು, ಆ ಥರ ಗ್ಲಾಸಲ್ಲಿ ಮಾಡಿಟ್ಟಿದ್ದಾರೆ ದೀಪ ಹಚ್ಚೋದಕ್ಕೆ. ಮತ್ತು ಚೆನ್ನಾಗಿತ್ತು ಇದೊಂಥರ. ನಾವು ನಾರ್ಮಲಾಗಿ ಎಣ್ಣೆ ಹಾಕಿ ದೀಪನ ಹಚ್ತಿದ್ವಿ. ಇದು ಕಲರ್ ಕಲರ್ ದೀಪ ಎಷ್ಟು ಚೆನ್ನಾಗಾಗುತ್ತೋ ಸಂಜೆ ಗೊತ್ತಾಗುತ್ತೆ ದೀಪ ಹಚ್ಚಿದಾಗ ಅದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ.
ಹ್ಮ್ ಹಿಡ್ಕೊಳಮ್ಮ ಈಗ, ಹಿಡ್ಕೊ ಈಗ. ಯಾಕಲ್ಲ ಯಾಕಲ್ಲ
ನಾವಿವಾಗ ದೇವಸ್ಥಾನದ ಸುತ್ತ ಎಲ್ಲ ನೋಡಿಕೊಂಡು ಹಾಗೆಯೇ ದೀಪ ಹಚ್ಚೋಕ್ಕೆ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದಿದ್ದೆಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ, ಮಲ್ಲೇಶಣ್ಣವ್ರ ಮನೆಗೆ. ಅವ್ರದ್ದು ಇದು ಮನೆ ಒಳಗಡೆ ಇರೋದು ನಾವು. ಇದು ಚಿಕ್ಕದಾಗಿದೆ. ಇದ್ರ ಪಕ್ಕನೇ ಹೊಸದಾಗಿ ಕಟ್ಟಿಸ್ತಾ ಇದ್ದಾರೆ ಮನೆನ. ಅದು ಕೂಡ ಸ್ವಲ್ಪ ಆಲ್ಮೋಸ್ಟ್ ಆಗ್ತಾ ಬರ್ತಾ ಇದೆ. ಅದು ಪೂರ್ತಿ ಆದಮೇಲೆ ನಾನು ನಿಮ್ಮ ಜೊತೆ ಒಂದ್ಸಲ ಶೇರ್ ಮಾಡ್ಕೊತೀನಿ. ಇವಾಗ ಆಲ್ರೆಡಿ ನಾನು ಹಿಂದಿನ ವ್ಲಾಗಲ್ಲಿ ನಿಮಗೆ ತೋರಿಸಿದ್ದೀನಿ ಯಾವ ಥರ ಮನೆ ಇದೆ ಅಂತ ಹೇಳಿ. ಫುಲ್ ಕಂಪ್ಲೀಟ್ ಆದಮೇಲೆ ತುಂಬ ಚೆನ್ನಾಗಿರುತ್ತೆ ಮನೆ ನೋಡೋದಕ್ಕೆ. ಹಾಗೆಯೇ ಇನ್ನೊಂದು ಏನಂತ ಅಂದರೆ, ತುಂಬ ಜನ ನನ್ನ ವ್ಲಾಗ್ನ ನೋಡ್ತಾ ಇದ್ದೀರಾ, ಆದರೆ ಯಾರೂ ಕೂಡ ಕಮೆಂಟ್ ಮಾಡ್ತಾಯಿಲ್ಲ ಯಾವ ಥರ ಇದೆ ಅಂತ. ಪ್ಲೀಸ್ ಕಮೆಂಟ್ ಮೂಲಕ ನನ್ನ ವ್ಲಾಗ್ಸ್ ಹೇಗಿದೆ ಅಂತ ತಿಳಿಸ್ಕೊಡಿ. ನಿಮ್ಗಿಷ್ಟ ಆಗಿದರೆ ಒಂದು ಚೆನ್ನಾಗಿದೆ ಅಂತನೋ ಅಥವಾ ಏನಾದ್ರು ಚೇಂಜಸ್ ಇದ್ದರೆ ಚೇಂಜ್ ಮಾಡ್ಕೋಬೇಕಂತ ಏನಾದರೂ ಒಂದು ಹೇಳಿದ್ರೆ ನನಗೂ ಖುಷಿಯಾಗುತ್ತೆ. ಮತ್ತು ಇಲ್ಲಿ ನನ್ನ ಮಗಳು ಮತ್ತು ಪಾಪು ಇಬ್ಬರೂ ಆಟ ಆಡ್ತಾಯಿದ್ರು. ಇವನು ಮೋನ್ವಿ ಅಂತ ಹೇಳಿ.
ನಮಗೆ ಇವರು ದೇವಸ್ಥಾನಕ್ಕೆ ಬಂದೇ ಪರಿಚಯ ಆಗಿರೋ ಅಂಥದ್ದು. ನಾನಿವಾಗ ಆಲ್ರೆಡಿ ನವೀನಣ್ಣ ಅಂತ ಹೇಳಿ ತೋರಿಸಿದ್ದೆ. ಅವರ ವೈಫ್ ಮತ್ತು ಪಾಪು ಇಬ್ಬರು, ನನ್ನ ಮಗಳು ಮತ್ತು ಅವರು ಆಟ ಆಡ್ತಾಯಿದ್ರು. ಅವಳು ಅವನಿಗೆ ಊಟ ಮಾಡಿಸ್ತಾಯಿದ್ರು. ಅಷ್ಟರಲ್ಲಿ ಕೇಕ್ ಕೂಡ ಬಂತು. ನಾನು ಆವಾಗಲೇ ಸ್ಟಾರ್ಟಿಂಗಲ್ಲಿ ತೋರಿಸ್ದೆ ಅಲ್ವಾ, ಬಸವಣ್ಣಂದು ಹುಟ್ಟಿದಬ್ಬ ಅಂತೇಳಿ ಕೇಕ್ನ ತರಿಸಿದ್ದಾರೆ ಅಂತ. ಅದೇ ಕೇಕ್ ಇದು. ಎಲ್ಲರಿಗೂ ಹಂಚಕ್ಕೆ ಅಂತ ಹೇಳಿ ಇಲ್ಲಿ ಮನೆ ಹತ್ರ ಕೊಟ್ಟು ಕಳಿಸಿದ್ದಾರೆ. ಅದನ್ನು ಮಲ್ಲೇಶಣ್ಣವರಮ್ಮ ಎಲ್ರಿಗೂ ಕೊಡ್ತಾ ಇದ್ದಾರೆ. ನಮಗಂತೂ ತುಂಬ ಇಷ್ಟ ಆಯಿತು ಕೇಕು, ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿಸಿದ್ರು. ಬಟ್ ಯಾರು ಮಾಡಿಸಿದ್ರು ಅಂತ ಗೊತ್ತಿಲ್ಲ, ಯಾರೋ ಭಕ್ತಾದಿಗಳು ಮಾಡಿಸಿದ್ರು ಅನಿಸುತ್ತೆ. ಚೆನ್ನಾಗಿತ್ತು ಕೇಕು ತಿನ್ನೋದಕ್ಕೆ. ಇವನಂತೂ ತುಂಬ ಅಂದರೆ ತುಂಬ ಕ್ಯೂಟಾಗೋನು ಇವನು. ನನಗಂತೂ ಇವನು ತುಂಬ ಇಷ್ಟ. ಯಾವಾಗಲೂ ಸ್ಮೈಲ್ ಮಾಡ್ತಾ ಇರ್ತಾನೆ, ನಾಚ್ಕೊಂಡ್ಬಿಡ್ತಾನೆ ಹಂಗೆ ಒಂದೇ ಸಲ. ತುಂಬ ಚೆನ್ನಾಗಿ ಆಟಾಡ್ತಿರ್ತಾನೆ. ಊಟ ಎಲ್ಲ ಮಾಡಿಸಿ ಬಿಟ್ಟರೆ ಇರ್ತಾನೆ ಯಾರ ಹತ್ರನಾದ್ರು ಸ್ವಲ್ಪ ಎತ್ಕೊಂಡಿದ್ರೆ. ಅಂದರೆ ಒಂದೆರಡು ನಿಮಿಷ ಮೂರು ನಿಮಿಷಕ್ಕೆ ಅವ್ರ ಅಮ್ಮನ ನೆನ್ಸ್ಕೊತಾ ಇರ್ತಾನೆ. ಅದಾದಮೇಲೆ ಏನಾದರೂ ನಾವು ಬೇರೆ ಏನಾದ್ರು ತೋರಿಸ್ಕೊಂಡಿದ್ರೆ ಆಟ ಆಡ್ತಾ ಇರ್ತಾನೆ. ಮತ್ತು ಅದೆಲ್ಲ ಕೇಕೆಲ್ಲ ತಿನ್ಕೊಂಡು ನಾವು ಪಾಪುನು ಆಟ ಆಡಿಸ್ಕೊಂಡು ಊಟ ಎಲ್ಲ ಮಾಡಿಸ್ಕೊಂಡು ಇಲ್ಲಿ ಹಿಂದೆಗಡೆ ಚಂಡಿಕಾ ಹೋಮ ಮಾಡಿಸಿದ್ರು ದೇವಸ್ಥಾನದ ಹಿಂದೆಗಡೆ. ಅಲ್ಲಿಗೆ ಬಂದ್ವಿ, ಹೋಗಿ ನೋಡ್ಕೊಂಡು ಬರೋಣ ಪೂಜೆಗೆ ಅಂತ. ಆದರೆ ನಾವು ಬರೋಷ್ಟರಲ್ಲಿ ಪೂಜೆ ಎಲ್ಲ ಮುಗ್ದೋಗಿತ್ತು. ನಮಗೂ ಮನೇಲೆಲ್ಲ ಕೆಲಸ ಇತ್ತು. ಹಾಗೆ ಇಲ್ಲಿ ಬಂದು ಸ್ವಲ್ಪ ದೇವಸ್ಥಾನದ ಹತ್ರ ಮತ್ತು ಮನೇಲೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಲ್ಲ, ಹಾಗಾಗಿ ಟೈಮ್ ಹಾಗೇ ಮುಂದೆ ಹೋಯಿತು. ನಾವಿಲ್ಲಿ ನೋಡೋಕೆ ಬರೋದು ಕೂಡ ಲೇಟ್ ಆಯಿತು. ಎಲ್ಲ ಪೂಜೆ ಮುಗಿದು ಏನು ಎಲ್ಲ ಎತ್ತುತ್ತಾ ಇದ್ರು ಅಲ್ಲಿ ದೇವ್ರು ಕೂರಿಸಿದ್ದೆಲ್ಲ. ಹಾಗೆ ಸ್ವಲ್ಪ ಮುಂದೆ ಬಂದ್ವಿ. ಇಲ್ಲಿ ಮುಂದೆ ಬಂದರೆ ಇಲ್ಲೂ ಒಂದಷ್ಟು ಚಿಕ್ಕ ಚಿಕ್ಕದಾಗಿರೋ ದೀಪಗಳನ್ನೆಲ್ಲ ಇಟ್ಟಿದ್ರು, ಒಂಥರ ಡಿಸೈನ್ ಆಗಿರೋದು. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ ಅದನ್ನೆಲ್ಲ. ನಾವು ಇಲ್ಲೂ ದೀಪ ಹಚ್ಚಿಸ್ತಾರ ಅಂತ ಅನ್ಕೊತಾ ಇದ್ವಿ. ಯಾಕೆ ಅಂತಂದರೆ ಯಾವ ವರ್ಷನೂ ಈ ಕಡೆ ಎಲ್ಲ ದೀಪ ಹಚ್ಚಿರಲಿಲ್ಲ. ಈ ಪೂರ್ತಿ ದೇವಸ್ಥಾನದ ಹಿಂದೆಗಡೆ ಭಾಗ. ಹಾಗೆಯೇ ಇಲ್ಲಿ ಎಲ್ಲ ಕಾಯೆಲ್ಲ ಇದೆ ಅಲ್ವಾ, ಇದು ಇಲ್ಲಿ ಕಾಯಿ ಕಟ್ತಾರೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ, ತುಂಬ ಒಳ್ಳೆಯದಾಗುತ್ತೆ ಅಂತ. ಅದನ್ನು ಇಲ್ಲೇ ತಗೊಂಡು ಜನಗಳು ಕಟ್ಟೋ ಅಂಥದ್ದು. ಅದಕ್ಕೋಸ್ಕರ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಈ ಕಡೆ ಎಲ್ಲ ದೊಡ್ಡ ದೊಡ್ಡದು ಫುಲ್ ಉದ್ದುದ್ದಕ್ಕಿರೋದು ನಿಲ್ಲಿಸಿದ್ದಾರೆ ದೀಪಗಳನ್ನೆಲ್ಲ. ನಮ್ಮ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ, ನಾವು ನೋಡಬೇಕು ಎಷ್ಟು ಚೆನ್ನಾಗಿರುತ್ತೆ ಅಂತ. ಇಲ್ಲೇ ಹಿಂದೆಗಡೆನೇ ತಡೆ ಹೊಡೆಯೋದು ಕೂಡ ಜಾಗ ಇದೆ. ಇಲ್ಲೇ ಎಲ್ಲ ತುಂಬ ಜನ ತಡೆ ಹೊಡ್ಸೋರು ಕೂಡ ಇದ್ದರು. ಕೆಲವರು ಕೆಲವೊಂದು ಪೂಜೆಗಳನ್ನ ನಂಬಿಕೊಂಡು ಪೂಜೆ ಮಾಡಿಸಿರ್ತಾರೆ. ಎಷ್ಟೊಂದು ಜನಕ್ಕೆ ಅದೆಲ್ಲ ಒಳ್ಳೇದಾಗಿರುತ್ತೆ, ಅದಕ್ಕೋಸ್ಕರ ಮಾಡಿಸ್ತಾ ಇರ್ತಾರೆ. ಎಷ್ಟು ಒಳ್ಳೇದಾಗ್ತಾ ಇರುತ್ತೋ ಅಷ್ಟು ಒಳ್ಳೆಯದೇ ಅಲ್ವಾ. ಹಾಗೆಯೇ ಈ ಕಡೆ ಎಲ್ಲ ಅಡುಗೆಗೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ರು. ಅಡುಗೆ ಅಂತೂ ತುಂಬ ಕಡೆ ರೆಡಿ ಮಾಡ್ತಾ ಇರ್ತಾರೆ, ಅಷ್ಟು ಜನ ಬರ್ತಿರ್ತಾರೆ ಇಲ್ಲಿ. ಊಟ ಅಂತೂ ಯಾವತ್ತೂ ನಿಲ್ಲಬಾರ್ದು ಅನ್ನೋದೇ ಮಲ್ಲೇಶಣ್ಣವ್ರ ಆಸೆ. ಹಾಗಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ಇದ್ದೇ ಇರುತ್ತೆ. ಅದನ್ನೆಲ್ಲ ನೋಡ್ಕೊಂಡು ಬರೋ ಅಷ್ಟರಲ್ಲಿ ಇಲ್ಲಿ ದೇವರು ಎಲ್ಲ ಎತ್ಕೊಂಡು ಮೆರೆಸ್ತಾ ಇದ್ರು ಮೆರವಣಿಗೆಗೆ ಅಂತೇಳಿ. ಫಸ್ಟ್ ಇವಾಗ ಇವರು ದೇವಸ್ ಇದು ದೇವರೆಲ್ಲ ಕರ್ಕೊಂಡು ಬಸ್ ಸ್ಟಾಪ್ ಹತ್ರ ಹೋಗ್ತಾರೆ. ನಾನು ದಸರಾ ಟೈಮಲ್ಲಿ ನಿಮಗೆ ತೋರಿಸಿದ್ದೀನಿ ಯಾವ ಥರ ಪೂಜೆ ಎಲ್ಲ ಮಾಡ್ತಿರ್ತಾರೆ ಅಂತೇಳಿ. ಹೂ ಒಂಬಾಳೆ ಅಂತ ಹೇಳ್ತಾರೆ. ಅದನ್ನೆಲ್ಲ ಮಾಡಿಕೊಂಡು ಮತ್ತೆ ಅಲ್ಲಿಂದ ದೇವ್ರುಗಳನ್ನ ಊರೊಳಗಡೆ ಕರ್ಕೊಂಡ್ಬರ್ತಾರೆ. ಮೂರು ದೇವ್ರುಗಳನ್ನ, ಯಾವುದ್ಯಾವ್ದಂದರೆ ಚಾಮುಂಡೇಶ್ವರಿ, ಇನ್ನೊಂದು ಮಾರಮ್ಮ, ಇನ್ನೊಂದು ಬಸವಣ್ಣ ದೇವರು. ಮೂರು ದೇವ್ರುಗಳ್ನೂ ಹೂವು ಒಂಬಾಳೆ ಮಾಡ್ಕೊಂಡು ಬಸ್ ಸ್ಟಾಪಿಂದ ಮತ್ತೆ ದೇವಸ್ಥಾನದ ಹತ್ರ ಮೆರವಣಿಗೆ ಮಾಡಿಕೊಂಡು ಊರೊಳಗಡೆ ಎಲ್ಲ ಕರ್ಕೊಂಡು ಬರ್ತಾರೆ. ಎಷ್ಟು ಚೆನ್ನಾಗಿ ನಡೀತಾ ಇದೆ ಅಲ್ವಾ ಎಲ್ಲ ಪೂಜೆನೂ. ಆ ಟಮಟೆ ಸೌಂಡ್ ಕೇಳೋಕ್ಕೇನೆ ಏನೋ ಒಂಥರ ಖುಷಿ. ನಮ್ಮ ಅಪ್ಪಾಜಿ ಇಲ್ಲೇ ಆರಾಮಾಗಿ ಸಫಾರಿ ಡ್ರೆಸ್ ಹಾಕೊಂಡು ಕೂತವ್ರೆ. ಇದು ಇವರು ಡ್ರೆಸ್ ಕೋಡು ಇಲ್ಲಿ ಇದು. ಇದನ್ನು ತುಂಬ ಜನ ಇಟ್ಕೊಂಡಿರ್ತಾರೆ. ಇವರೆಲ್ಲ ಇಲ್ಲಿ ಉಸ್ತುವಾರಿ ವಹಿಸ್ಕೊಂಡಿರೋದ್ರಿಂದ ಈ ಡ್ರೆಸ್ನ ಹಾಕೊಂಡಿದ್ದಾರೆ ಸಫಾರಿನ. ಇವ್ರ ಪ್ಲೇಸ್ ಇದೇನೇ ಬೆಳಿಗ್ಗೆ ಆದರೆ. ಇವರು ಇನ್ನೊಂದು ಇಬ್ಬರು ಮೂರು ಜನ ಇಲ್ಲೇ ಇರ್ತಾರೆ, ಡೈಲಿ ಇರ್ತಾರೆ ಇಲ್ಲಿ. ಅಪ್ಪಾಜಿನೂ ಬೆಳಿಗ್ಗೆ ಎದ್ದು ಆರಾಮಾಗಿ ಟಿಫನ್ ಗಿಫನ್ ಎಲ್ಲ ಮಾಡ್ಕೊಂಡ್ಬಂದರೆ ಇಲ್ಲಿ ಇಲ್ಲೇ ಇರ್ತಾರೆ. ಅದಾದಮೇಲೆ ಮತ್ತೆ ಊಟಕ್ಕೇ ಹೋಗೋದು ಮಧ್ಯಾಹ್ನ ಮನೆಗೆ. ಅಲ್ಲಿವರೆಗೆ ಇಲ್ಲೇ ಕಾಲ ಕಳೆದಿರ್ತಾರೆ ಅವರು. ಮತ್ತು ಹಾಗೆಯೇ ಗೈಸ್, ಯಾರ್ಯಾರು ನನ್ನ ವ್ಲಾಗ್ನ ನೋಡ್ತಾ ಇದ್ದೀರಾ ಮತ್ತು ನನ್ನ ವ್ಲಾಗ್ ನೋಡೋಕ್ಕೆ ಮುಂಚೆ ಯಾರ್ಯಾರು ಈ ದೇವಸ್ಥಾನಕ್ಕೆಲ್ಲ ಬಂದಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನಾವು ಬಂದಿದ್ವಿ ನಿಮ್ಮೂರ ದೇವಸ್ಥಾನಕ್ಕೆ ಅಂತ ನನಗೂ ಏನೋ ಒಂಥರ ಖುಷಿಯಾಗುತ್ತೆ. ಮತ್ತು ಇವಾಗ ಹೊರಡ್ತಾ ಇರೋದು ಬಸ್ ಸ್ಟಾಪ್ ಹತ್ರ. ನಾನು ಹೂವು ಒಂಬಾಳೆ ಮಾಡೋದಕ್ಕೆ ಹೋಗ್ತಾರೆ ಅಂತ ಹೇಳಿದ್ನಲ್ಲ, ಇವಾಗ ಹೊರಡ್ತಾ ಇದ್ದಾರೆ ದೇವ್ರನ್ನೆಲ್ಲ ಕರ್ಕೊಂಡು. ಸೊ ಗೈಸ್, ಇವಾಗ ಟೈಮು ಒಂದು ಐದು ಮುಕ್ಕಾಲು ಆರು ಗಂಟೆ ಆಗಿದೆ. ದೀಪ ಹಚ್ಚೋಕ್ಕೂ ಕೂಡ ಟೈಮ್ ಆಯಿತು. ಮಲ್ಲೇಶಣ್ಣ ಕೂಡ ಅಲ್ಲೇ ಇದ್ದರು. ಇನ್ನೇನು ದೀಪ ಹಚ್ಚೋ ಟೈಮ್ ಆಯ್ತಲ್ಲ, ಜಿಲ್ಲಾಧಿಕಾರಿಗಳು ಬರಬೇಕಿತ್ತು, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು ದೀಪ ಹಚ್ಚೋದಕ್ಕೆ. ಹಾಗೆಯೇ ಮಳೆ ಕೂಡ ಎಲ್ಲ ಬರೋ ಥರ ಆಗಿತ್ತು. ಎಲ್ಲಿ ಮಳೆ ಬರುತ್ತೋ, ಎಲ್ಲಿ ದೀಪ ಹಚ್ಚೋಕ್ಕಾಗಲ್ವೋ ಅನ್ನೋ ಭಯ ಕೂಡ ಇತ್ತು. ಆದರೆ ನೋಡಬೇಕು ಮಳೆ ಬರುತ್ತೋ ಇಲ್ವೋ, ಏನು ಮಾಡುತ್ತೋ. ಒಂದೊಂದೆರಡು ಎರಡು ಹನಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಜೋರಾಗುತ್ತೋ ಇಲ್ವೋ ಗೊತ್ತಿಲ್ಲ ಮಳೆ. ನಮಗಂತೂ ಜೋರಾಗದೇ ಇರಲಿ ಅಂತ ಕೂಡ ಅನ್ಕೊತಾ ಇದ್ವಿ ನಾವು.
ಆದರೆ ಮಳೆ ಹೇಳೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಏನೇ ಫಂಕ್ಷನ್ ಮಾಡಿದ್ರು, ಏನೇ ಪೂಜೆ ಇದ್ರೂ ಮಳೆ ಬರದೇ ಇರೋ ದಿನ ಆವತ್ತಿನ ದಿನದಲ್ಲಿ ಯಾವತ್ತೂ ಇಲ್ಲ. ಎಲ್ಲ ದಿನವೂ ಮಳೆ ಬಂದು ಹೋಗೇ ಹೋಗಿದೆ. ಹಾಗೆಯೇ ಇಲ್ಲಿ ಕೇರಳ ಸ್ಟೈಲು ಚಂಡ ಮೇಳಮ್ ಅಂತ ಏನೋ ಮಾಡ್ತಾರಲ್ವ, ನನ್ಗೆ ಗೊತ್ತಿರಂಗೆ ಅದು ಚಂಡ ಅಂತಲೇ ಏನೋ ಕರೀತಾರೆ. ಅದನ್ನು ಇಲ್ಲಿ ಬಾರಿಸ್ತಾ ಇದ್ದಾರೆ. ಈ ಚಂಡ ಬಾರಿಸೋದನ್ನು ನಾನು ನಮ್ಮೂರಲ್ಲೇ ಫಸ್ಟ್ ಟೈಮ್ ನೋಡ್ತಾ ಇರೋದು ನನ್ನ ಕಣ್ಮುಂದೆ. ಟಿ ವಿ ಶೋಗಳಲ್ಲಿ, ಫೋನ್ಗಳಲ್ಲಿ, ಏನಾದ್ರು ಫಂಕ್ಷನ್ಸ್ಗಳಲ್ಲಿ ತೋರಿಸಿದಾಗ ನೋಡಿದ್ದೀವಿ. ರಿಯಲಾಗಿ ನಾವು ನಮ್ಮ ಕಣ್ಮುಂದೆ ನೋಡಿರೋದು ನಮ್ಮೂರ ದೇವಸ್ಥಾನದಲ್ಲಿ ಫಸ್ಟ್ ಟೈಮ್. ಎಷ್ಟೋ ವಿವಿಧ ಕಲೆಗಳನ್ನ ನಾವು ನಮ್ಮ ದೇವಸ್ಥಾನದಲ್ಲಿ ಆ ಕಾರ್ಯಕ್ರಮಗಳನ್ನ ಏನಾದ್ರು ನಡೆಸಿರ್ತಾರಲ್ವ, ಆವಾಗ ತುಂಬ ಈ ಥರ ಫಂಕ್ಷನ್ಸಲ್ಲಿ ನೋಡಿದ್ದೀವಿ. ಬೇರೆ ಬೇರೆ ಸ್ಟೈಲಲ್ಲಿ ಇರೋ ಡ್ಯಾನ್ಸ್ಗಳು ಮತ್ತು ವ್ಯಕ್ತಿಗಳು. ಇಲ್ಲಿ ಆಂಜನೇಯ ಸ್ವಾಮಿ ಡ್ರೆಸ್ ಹಾಕ್ಕೊಂಡಿರೋರು ಅಷ್ಟೇನೆ. ನಾವು ಪಾಪ ಇವರು ಒಬ್ಬರೇ ಹಾಕ್ಕೊಂಡಿದ್ದಾರೆ ಬೆಳಗ್ಗೆಯಿಂದ ಅಂತ ಅಂದ್ಕೊಂಡಿದ್ವಿ. ಆದರೆ ನಾಲ್ಕು ಜನ ಏನೋ ಇದ್ದಾರಂತೆ ಈ ಥರ ಹಾಕೊಳ್ಳೋರು ಡ್ರೆಸ್ನ ಅದನ್ನು. ಸೊ ಒಬ್ಬರಾದ್ಮೇಲೆ ಒಬ್ಬರು ಏನೋ ಚೇಂಜ್ ಮಾಡ್ಕೊಂಡು ಹಾಕೊತಾ ಇದ್ರು ಅಂತ ಹೇಳ್ತಾ ಇದ್ರು. ಒಬ್ಬರೇ ಬೆಳಗ್ಗೆಯಿಂದ ಅದರೊಳಗಡೆ ಸಂಜೆವರೆಗೆ ಇರಬೇಕಂತಂದರೆ ತುಂಬ ಕಷ್ಟ. ಮತ್ತು ಜಿಲ್ಲಾಧಿಕಾರಿಗಳು ಬರಬೇಕು ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರಲ್ವ, ಅದಕ್ಕೋಸ್ಕರ ಇನ್ನೂ ದೀಪ ಎಲ್ಲ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿರಲಿಲ್ಲ. ಅವ್ರು ಬರೋದು ಸ್ವಲ್ಪ ಲೇಟ್ ಆಯಿತು, ಆಮೇಲೆ ಸ್ಟಾರ್ಟ್ ಮಾಡಿದ್ರು ದೀಪ ಎಲ್ಲ ಹಚ್ಚೋದಕ್ಕೆ. ಅದೇ ಟೈಮಲ್ಲಿ ಪಟಾಕಿ ಕೂಡ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಶಾರ್ಟ್ಸ್ ಬರ್ತಾಯಿದ್ರೆ ಒಂದೊಂದೇ ಕಲರ್ಸು ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಕೆಳಗಡೆ ಎಲ್ಲ ಲೈಟಿಂಗ್ಸು, ಮೇಲ್ಗಡೆ ಎಲ್ಲ ಪಟಾಕಿ ಶಬ್ದ, ಆ ಕಲರ್ಸು ಎಲ್ಲ ಒಂಥರ ತುಂಬ ಚೆನ್ನಾಗಿ ನಡೀತಾ ಇತ್ತು ದೇವಸ್ಥಾನದ ಹತ್ರ. ನಮಗಂತೂ ತುಂಬ ಇಷ್ಟ ಆಯಿತು. ಆದರೆ ತುಂಬ ಅಂದರೆ ತುಂಬ ಬೇಜಾರಾಗಿದೆ ಏನಂತಂದರೆ ಮಳೆ ಅಂತೂ ನಿಜ ಜೋರಾಗಿಯೇ ಬಂತು. ನಮಗಂತೂ ಅದು ತುಂಬ ಬೇಜಾರಾಗೋಯಿತು. ದೀಪ ಹಚ್ಚೋ ಟೈಮಲ್ಲಿ ಈ ಥರ ಆಗಬಾರ್ದಿತ್ತು. ಏನು ಮಾಡೋದು, ನಾನು ಹೇಳ್ದೆ ಅಲ್ವ ಫಸ್ಟೇ, ದೇವಸ್ಥಾನದಲ್ಲಿ ಏನೇ ಫಂಕ್ಷನ್ಸ್ ನಡೆದ್ರೂ ಮಳೆ ಬರದೆ ಅಂತೂ ಇಲ್ಲ, ಎಲ್ಲ ಕಾರ್ಯಕ್ರಮದಲ್ಲೂ ಮಳೆ ಬಂದಿದೆ. ಯಾವ ವರ್ಷ ದೀಪಾವಳಿಲೂ ಮಳೆ ಇಲ್ಲ ಅಂತ ಹೇಳಂಗೆ ಇಲ್ಲ, ಎಲ್ಲ ವರ್ಷ ದೀಪಾವಳಿಲೂ ಮಳೆ ಬಂದಿದೆ. ಅಂದ್ರೂ ಜನ ಮಳೆ ಇದ್ರೂ ದೀಪ ಅಂತೂ ಹಚ್ಚಿದ್ರು. ನಾವು ಕೂಡ ದೀಪ ಹಚ್ಚಿದ್ವಿ. ನಾನು, ನಮ್ಮಮ್ಮ, ನಮ್ಮಮ್ಮಿ ಎಲ್ಲರೂ ಕೂಡ ದೀಪ ಹಚ್ಚಿದ್ವಿ. ನಾವು ಹೋಗಿದ್ದಿದ್ದೇ ದೀಪ ಹಚ್ಚಬೇಕು ಅಂತ. ಎಲ್ಲ ವರ್ಷವೂ ಹಚ್ತೀವಿ, ಈ ವರ್ಷ ಎಂತಕ್ಕೆ ಮಿಸ್ ಮಾಡೋದು, ಹಚ್ಚೋಣ ಅಂತಲೇ ಹೋಗಿದ್ವಿ. ತುಂಬ ಕಡೆ ಎಲ್ಲ ಕಡೆನೂ ಹಚ್ತಾಯಿದ್ರು. ಎಷ್ಟೊಂದು ಸ್ವಲ್ಪ ಡಿಸೈನ್ಸ್ ಎಲ್ಲ ಆ ಥರ ಇತ್ತಲ್ಲ, ಅದೆಲ್ಲ ಕಡೆಯೂ ದೀಪ ಎಲ್ಲ ಹಚ್ತಾಯಿದ್ರು. ಇಲ್ಲಿ ಅಯ್ಯಪ್ಪ ಸ್ವಾಮಿಗೂ ಅಷ್ಟೇನೆ ಹದಿನೆಂಟು ಮೆಟ್ಲೆಲ್ಲ ಮಾಡಿ ತುಂಬ ಚೆನ್ನಾಗಿ ಇತ್ತು. ಇದನ್ನು ಕೂಡ ನೋಡೋದಕ್ಕೆ ನಮಗೆ ಖುಷಿ ಆಗ್ತಾಯಿತ್ತು ಇದನ್ನೆಲ್ಲ ನೋಡೋದಕ್ಕೆ. ಆದರೆ ಬೇಜಾರಾಗಿದ್ದು ಮಳೆ ಬಂದಿದ್ದು. ಆ ಟೈಮಲ್ಲಿ ಬಂತಲ್ವ, ಅಟ್ಲೀಸ್ಟ್ ಬೆಳಿಗ್ಗೆನಾದರೂ ಬಂದು ಹೋಗಿದ್ರೆ ಏನಷ್ಟು ಬೇಜಾರಾಗ್ತಿರ್ಲಿಲ್ವೇನೋ. ಕರೆಕ್ಟಾಗೆ ದೀಪ ಹಚ್ಚೋ ಟೈಮಲ್ಲೇ ಬಂತು. ಬೆಳಗ್ಗೆಯಿಂದ ನಿಜ ಮಳೆನೇ ಇರಲಿಲ್ಲ. ದೀಪ ಹಚ್ಚಿದಾಗ ಚೆನ್ನಾಗಿ ಬಂದು ಊದ್ಬಿಟ್ಟು ಹೋಗಿ ಹೋಯ್ತು. ಬರ್ತಾಯಿತ್ತು ಹೋಗ್ತಾಯಿತ್ತು, ಆ ಥರ ಆಗ್ತಾಯಿತ್ತು. ಮಳೆನೂ ಪೂರ್ತಿಯಾಗಿ ನಿಲ್ತಾನೂ ಇರಲಿಲ್ಲ, ಪೂರ್ತಿಯಾಗಿ ಬರ್ತಾನೂ ಇರಲಿಲ್ಲ, ಆ ಥರ ಆಗ್ತಾಯಿತ್ತು ಮಳೆ. ಹಾಗೆ ಈ ಕಡೆ ಮುಂದೆ ಬಂದರೆ ಇಲ್ಲಿ ದುರ್ಗಾದೇವಿ ಹತ್ರ ಕೂಡ ದೀಪ ಹಚ್ತಾ ಇದ್ದಾರೆ. ಇಲ್ಲೂ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಪೂರ್ತಿ ಕಂಪ್ಲೀಟಾಗಿ ಆಗಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ಮಳೆ ಬಂದಿದ್ದರಿಂದ ಸೊ ಪೂರ್ತಿಯಾಗಿ ಕಂಪ್ಲೀಟ್ ಆಗ್ತಾ ಇರಲಿಲ್ಲ. ಕೆಲವೊಂದು ಕಡೆ ದೀಪನ ಹಚ್ತಾ ಇದ್ದರೆ ಇನ್ನೊಂದು ಕಡೆ ಅದು ಆರ್ತಾ ಇತ್ತು, ಆ ಥರ ಆಗ್ತಾಯಿತ್ತು. ನಾವು ಒಂದು ಸ್ವಲ್ಪ ಹೊತ್ತಿಲ್ಲೇ ಹಾಗೇ ಹಚ್ಚಿ ದೀಪ ಕೂಡ ಹಚ್ಚಿದ್ವಿ. ಹಾಗೆ ನಾನು ವ್ಲಾಗ್ ಕೂಡ ಮಾಡ್ತಾಯಿದ್ದೆ, ದೀಪ ಕೂಡ ಹಚ್ತಾ ಇದ್ದೆ. ಎಷ್ಟೊಂದು ಕಡೆ ಹಚ್ಚಿದ್ರೂ ಅದು ಆರೋಗ್ತಾನೆ ಇತ್ತು ದೀಪ ಮಳೆ ಹನಿಗೆ. ಇದೆಲ್ಲ ಚಿಕ್ಕ ಚಿಕ್ಕ ದೀಪಗಳು ಕೆಳಗಡೆ ಇಟ್ಟು ಹಚ್ಚಿರೋ ಅಂಥದ್ದು. ಅದೇ ಚಾಮುಂಡೇಶ್ವರಿ ಸ್ಟ್ಯಾಚು ಇದೆಯಲ್ಲ, ಅದ್ರ ಮುಂದೆನೇ ಎಲ್ಲನೂ ಆರ್ಗನೈಸ್ ಮಾಡಿರೋದು ಇದನ್ನು. ಅಲ್ಲಿ ತುಂಬ ಅಗಲವಾಗಿ ಜಾಗ ಇರೋದ್ರಿಂದ ಎಲ್ಲ ದೀಪೋತ್ಸವ ಇಲ್ಲೇ ನಡೀತಾ ಇದೆ. ಇದೆಲ್ಲ ಚಿಕ್ಕ ಚಿಕ್ಕಕ್ಕೆ ಕೆಲವೊಂದನ್ನು ಕೆಳಗಡೆ ಇಟ್ಟಿದ್ರು. ಅಲ್ಲೂ ಕೂಡ ತುಂಬ ಜನ ಹಚ್ತಾ ಇದ್ದಾರೆ ದೀಪನ. ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು ದೀಪ ಅಲಂಕಾರ. ಅಂದರೆ ಮಳೆ ಬಂದಿಲ್ಲ ಅಂದರೆ ಇನ್ನೂ ಚೆನ್ನಾಗಾಗಿರ್ತಿತ್ತು. ಸೊ ಗೈಸ್, ಇದಿಷ್ಟು ಕೂಡ ನಮ್ಮೂರು ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ನಡೆದಂಥ ದೀಪೋತ್ಸವದ ವ್ಲಾಗ್ ಆಗಿರುತ್ತೆ. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ನನಗೆ ಯಾವ ಥರ ಇತ್ತು ಅಂತ ಹೇಳಿ. ಹಾಗೆ ವಿಡಿಯೋನ ನನ್ನ ವ್ಲಾಗ್ನ ಸ್ಕಿಪ್ ಮಾಡದೆ ನೋಡಿ ಅಂತ ಕೂಡ ಕೇಳ್ಕೊತೀನಿ. Thank you to all, thank you so much for watching. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಂದು ವ್ಲಾಗ್ಗೆ ಲೈಕ್ ಕೂಡ ಕೊಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಯಾರಿಗೆಲ್ಲ ವ್ಲಾಗ್ಸ್ ಇಷ್ಟ ಆಗಿದೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ ನನಗೆ ಎಷ್ಟು ಇಷ್ಟ ಆಗಿದೆ, ಎಷ್ಟು ಚೆನ್ನಾಗಿದೆ ಅಂತೇಳಿ. Thank you.